ಪೇಚ.
ತೇಚ.
ಇವ್ರೇನ್ ಹೇಳ್ರು?
ಇವ ಜೋಡ್ನ ಬದಲ
ಸೀರೆ ಉಟ್ರ ಒಳಗ ಪೀರ್ಯಾವ ಅಂದ್ರ ಜೋಡ್ನ ಬದಲಾಗಿಲ್ಲ ಇವ್ರ ಲೆಕ್ಕಲಿ.
ಹಾ ಹಾ ಹಾ
ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾಗಿತ್ತು, ಮೈಸಿನಿ ವರ ಪಡೆದಿಳು.
ಹೌದ್.
ಏನಂತ ಹೇಳಿ?
ಏನ?
ಹರಿಹರರ ಪುತ್ರ ಹರಿನೋ ಗಂಡ ಹರನೋ ಗಂಡ ಇಬ್ಬರು ಕೂಡ್ರ ಮಕ್ಕಳಾಗಂಗಿಲ್ಲ, ನನ್ನ ಮರ್ಧನ ಆಗಂಗಿಲ್ಲ ಅನ್ನುವಂಥ ಅಹಂಕಾರ.
ಹೌದ್.
ಯಾಕಂದ್ರ ಆಕಿ ಅಣ್ಣನ ಕೊಂದಿದ್ರಲ್ಲ, ಮೈಸಿನಿ ಅಣ್ಣ ಮೈಸಾಸುರ ಕೊಂದಿದ್ರಲ್ಲ, ಅದ ಶೇಡ್ ತೀರ್ಸ್ಕೋಬೇಕಾಗಿತ್ತು ಆಕಿಗೆ.
ಹಾ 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 ಹಾ
ಅದರ ಸಂಬಂಧ ಈ ವರ ಪಡೆದಿಳು.
ಹಾ
ಇವ್ರ ಗಂಡ ಆಡವ್ರು ಹೇಳ್ತಾರ ಸೀರೆ ಉಟ್ರ ಜೋಡ್ನ ಬದಲಾಗಿಲ್ಲ ಅಂತ ಹೇಳಿ.
ಹಾ.
ಆದ್ರೆ ಪರಮಾತ್ಮ ಇದ್ದ ವಿಷ್ಣು ಕೇಳ್ತಾನ, ನೀನು ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ಯಾವ ಅವತಾರ ತಾಳಿದಿ ವಿಷ್ಣು ಅಂದಾಗ ವಿಷ್ಣು ಅಂದ, ನಾ ಮೋಹಿನಿ ಅವತಾರ ತಾಳಿನಿ.
ಏನಂತ? ಹಾ
ಏ ಶ್ರೀಶೈಲ ಸುದ್ದಿ ತಂದ ಹೊಗಸಿ ಕೂಡಿದ ಮಂದ್ಯಾಗ ಶ್ರೀಶೈಲ ಮಲ್ಲಿಕಾರ್ಜುನ ದೊಡ್ಡ ಒಂದೇ ಭೂಮಿ ತಲೆ ಮ್ಯಾಗ. ದೇಶದ ಭಕ್ತರೆಷ್ಟೋ ಹೋಗ್ತಾರಂದಿ ಶ್ರೀಶೈಲದ ಕಡೆಗ. ಏ ಪಕ್ಕ ನಮ್ಮ ಮೌಲ ಕಾಕಗ ಪಕ್ಕ ಮಳ್ಳ ಹಿಡದೈತಿ ಈಗ. ಏ ಶ್ರೀಶೈಲ ಮಲ್ಲಿಕಾರ್ಜುನ ದೊಡ್ಡ ಅಲ್ಲ ಜಗದಾಗ, ಅದ್ರದ ಪಕ್ಕ ತಳ ಸೋಸಿ ಕೊಡ್ತನ ಕೇಳ್ರಿ ಇನ ಮ್ಯಾಗ. ಶ್ರೀಶೈಲಕ್ಕ ಹೋದವ್ರೆಲ್ಲ ಮಲ್ಲಿಕಾರ್ಜುನಗ ಹೋಗುವುದೇಲ್ಲ. ಏ ವರ್ಷನ ಗಂಟ್ಲೆ ಪಾಪ ಮಾಡಿರತಾರ ಮನಿ ಒಳಗ. ಹೋದ ತಕ್ಷಣ ಮೊದಲ ದರ್ಶನ ಆಗ್ತದ ಕೇಳ್ರಿ ಹೆಂಗ್ಯಾಂಗ. ಭಕ್ತರ ಹೋದವ್ರೆಲ್ಲ ಹೋಗ್ತಾರ ನನ್ನ ಪಾತಾಳ ಗಂಗವ್ಗ. ಏ ಮಾಡಿರುವಂಪ ಪಾಪ ಅವ್ರ ತೊಳ್ಕೋಬೇಕ ಆದ್ರ ಆಗ ಏ ಮೊದಲ ಭೇಟಿ ಕೊಡ್ಬೇಕು ನನ್ನ ಪಾತಾಳ ಗಂಗೆ, ಆಮ್ಯಾಲ ನಿನ್ನ ಮಲ್ಲಿಕಾರ್ಜುನ ಕೇಳ್ರಿ ಇದ್ರಾಗ. ಮಲ್ಲಿಕಾರ್ಜುನಗಾದ್ರೂ ಸಹಿತ ಮಾಯಾ ಹೊಟ್ಟೆ ಬಿಟ್ಟೆ ಇಲ್ಲ. ಏ ಅದಕ್ಕ ಒಂದ ಮಾತ ಅಂದರ ಮಲ್ಲಿಕಾರ್ಜುನಗ, ಎಡ್ಡ ಹೆಂಡ್ರ ಕಾಟಕ ಗುಡ್ಡ ಗುಡ್ಡ ತಿರುಗ್ಯಾನ ಜಗದಾಗ.
ನಮ್ಮ ಮಸಬಿನಾಳ ಮಲ್ಲಗಿ ಸಹಿತ ಮಾಯಾ ಬಿಟ್ಟಿಲಿಗ. ಏ ಇಂಥದೆಲ್ಲ ಮುಚ್ಚಿ ಇಟ್ಟ ಎಂತ ಬಡಿವರ ಹೇಳತಿ. ಏ ತ್ರಿಕಾಲ ಜ್ಞಾನಿ ಕೃಷ್ಣ ಪರಮಾತ್ಮ ಅಂದಿ ಜಗದ ಮೊದಲ ಬಂದವ್ಯಾವ ಹಿಂದಿಗಡ್ಯಾವ ತಿಳಿಬೇಕಿತ್ತ ಮಗ. ಮೊದಲ ಯಾವ ಬಂದನ ಮತ್ತ ಹಿಂದಗಡೆ ಯಾವ ಬಂದ. ಏ ಕೃಷ್ಣ ನಿದ್ದಿಗೆ ಹತ್ತಿದಾಗ ತಿಳಿಲಿ ಯಾಕೋ ಅವನೀಗ. ದುರ್ಯೋಧನ ಬಂದ ಕೂತ ಕೃಷ್ಣ ತೆಲದುಂಬದ ದಾಂಡಿಗ. ಏನು ಹೇಳ್ತಾರ ನೋಡ್ರಿ ಕೃಷ್ಣ ಪರಮಾತ್ಮ ತ್ರಿಕಾಲಜ್ಞಾನಿ ಪರಮಾತ್ಮ.
ಹಾ ಹಾ ಎಲ್ಲ ಗೊತ್ತ.
ಹಿಂದಿನ ಮುಂದಿನ ಎಲ್ಲ ಗೊತ್ತಾಗ್ತದತ್ರಿ ನಮ್ಮ ಕೃಷ್ಣ ಪರಮಾತ್ಮಗ.
ಹಾ
ಹಿಂದಿನ ಮುಂದಿನ ಎಲ್ಲ ಗೊತ್ತಾಗ್ತದ.
ಮತ್ತೆ ಹಿಂದಿದ್ದ ಅವನ್ ಯಾಕೆ ಗೊತ್ತಾಗ್ಲಿಲ್ಲ?
ಅಲ್ಲ, ಅಲ್ಲೇ ನಿನ್ನ ಹಿಂದಿದ್ದವಂದ ಯಾಕೆ ನಿನಗೆ ಗೊತ್ತಾಗ್ಲಿಲ್ಲ?
ಹಾ ಗವಕನ ಮುಂದೆ ನೋಡೋಣ ಗೊತ್ತ.
ಅರ್ಜುನ ಬರೋಕ್ಕಿಂತ ಮೊಟ್ಟ ಮೊದಲ ಸಹಾಯ ಕೇಳಕ ಬಂದವನೇ ದುರ್ಯೋಧನ.
ಸರಿ ಹೋದ ನಾವು ಹಿಂದೆ ಅದಾನ
ಅವ ಬಂದವ ಎಲ್ಲಿದ್ದ?
ಹಿಂದೆ.
ತೆಲೆದಿಂಬಿಗೆ, ಅವನ ತೆಲೆದಿಂಬಿಗೆ ಕೂತಾನವ.
ಹಾ
ಮತ್ತ ನಿನ್ನಲ್ಲಿ ನ್ಯಾಯ ಅನ್ನುವಂಥ ತಕ್ಕಡಿತ್ತಂದ್ರ ಕೃಷ್ಣ ಪರಮಾತ್ಮನ ತ್ಯಾಕ ಮೊದಲ ದುರ್ಯೋಧನ ಬಂದಾನ.
ಹಾ
ದುರ್ಯೋಧನನ ಕೇಳಬೇಕಂತ ಹೇಳಿಕಿಸಿಂದ ನೀ ಅವನ ಕೇಳಬೇಕಾಗಿತ್ತಲ್ಲ. ಕಾಲದೇಸಿ ಅಂದ್ರ ನಿಂದ ಹೆಂಗ?
ಹೆಂಗ
ನಿನ್ನ ಕಾಲ ತಕ್ಕ ನಿತ್ಯ ಯಾವ ಪೂಜೆ ಮಾಡ್ತಾನ ಅವಂಗಟ್ಟ ಇವ ದೇವ್ರಾಗವ.
ಅವಾಗ ಅಟ್ಟವರು.
ಇಂಥದ್ ಮಾಡ್ಲಕ್ ಹೋಗಬೇಡ.
ಹಾ
ತೆಲೆದಿಂಬಿಗಿದ್ದವನು ಅವನೇ, ನಿನ್ನ ಕಾಲದೇಸಿಗಿದ್ದವನು ಭಕ್ತನ. ಇಬ್ಬರಿಗೆ ಅಟ್ಟ ನಡ್ಕೋಬೇಕಾಗಿತ್ತು.
ಎರಡು ಭಕ್ತ. ಹಾ ಹಾ ಹಾ
ಹಂಗಿಲ್ಲ ನಿನ್ನ ದಗದ. ನಿನ್ನ ಕೃಷ್ಣ ಮತ್ತೊಂದು ಮಾತು ಹೇಳಿದ್ರಿ ನನಗ.
ಏನತ್ತ?
ಏ ನಿಮ್ಮ ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟನ ಅವಂದೇ ನಾ ಹೇಳ್ತೇತ್ ನಾ ಆತನೇ.
ಹಾ
ಏ ಸೀರೆ ಉಟ್ರ ಏನಾತು, ಒಳಗ ಜೋಡ್ನ ಬದಲಾಗ್ಯಾವನತ್ತು.
ಜೋಡ್ನಾನು ಬದಲು ಮಾಡೋದಾದ್ರೆ ಮಾಡೋಲ್ಲ.
ಅಲ್ಲ, ನಿನ್ನ ಜೋಡ್ನಾಕ ಬೆಂಕಿ ಹತ್ತಲಿ ಹತ್ನ್ಯಾಕ ತಂದರ್ರಿ ಈ ಕಡೆ.
ಹ್ಞೂ
ಒಬ್ಬೊಬ್ರು ಎಷ್ಟೋ ಈ ಶಿಖಂಡಿ, ಆ ಶಿಖಂಡಿ ತಗದ್ ಏನಾಗಿತ್ತು?
ಹಾ ಏನಾಗಿತ್ತು?
ಮ್ಯಾಲ ಇತ್ತು ಅರಿವಿ ಬ್ಯಾರೆ, ಖರೆ ಕೆಳಗ ಒಳಗೆ ಹುರ್ನಿದ್ದಿದ್ದಿಲ್ಲ, ಅದ್ರ ದಗದ ಬ್ಯಾರೆ ಇತ್ತು.
ಹಾ ಹಾ ಹಾ
ಯಾಕಂದ್ರೆ ಭೀಷ್ಮನ ವಧ ಮಾಡೋ ಸಂಬಂಧ ಅವತಾರ ತಾಳ್ಬೇಕಾಗಿತ್ತು.
ಹಾ
ಅಂಬ ಅಂಬೆ ಅಂಬಾಲಿಕ ಅವ ಮಾಡಿರುವಂಥ ಕರ್ಮ ಅದರ ಸಂಬಂಧಿ ಯಾವಾರಾಗಬೇಕಾಗಿತ್ತು.
ಹಾ
ಇರ್ಲಿ, ಎಟ್ಟು ಗಾಯ ಆಗ್ಯದ ಅಟ್ಟಮಲ್ಲ ಮಚ್ಚನು.
ಹಾ ಸತ್.
ಅದಕ್ಕೆ ಒಂದು ಮಾತು ಹೇಳಿದ್ರು, ಸೀರೆ ಉಟ್ಟಾನ ಖರೆ ಕೃಷ್ಣ ಪರಮಾತ್ಮ ಒಳಗ ಜೋಡ್ನ ಬದಲಾಗಿಲ್ಲ ಅಂತ ಹೇಳಿ.
ಏನತ್ತ? ಹಾ
ಅದ್ರ ಉದಾಹರಣೆ ಕೊಡ್ತನ್ನ.
ಏನತ್ತ?
ಹೆಂಗಪ್ಪ ಅಂದ್ರ, ಸೀರೆ ಉಟ್ರು ಜೋಡ್ನ ಬದಲಾಗಿಲ್ಲ ಅಂದಿ.
ಹಾ ಹಾ
ವಿಚಾರ ಮಾಡ್ರಿ, ಸೀರೆ ಉಟ್ರ ಗಣಮಕ್ಳ ಸೀರೆ ಉಟ್ರ ಜೋಡ್ನ ಬದಲಾಗಿಲ್ಲ ಅಂತ ನೀ ಹೇಳ್ತಿ.
ಹೇಳ್ತಾನ.
ಎಷ್ಟೋ ಮಂದಿ ಗಂಡಾಳ ಸೀರೆ ಉಟ್ರ ಗಣಮಕ್ಳ ಮೇಲೆ ಗಣಮಕ್ಳ ಮನಸ್ಸು ಮಾಡಿದವ್ರ ಅದಾರ. ಹೇಳ್ತಾನ ಕೇಳ ಅವನ ಸ್ಟೋರಿ.
ಹ್ಞೂ ಹ್ಞೂ ನಡಿಲ್ಲ ಸಣ್ಣಾಗಿ.
ಇದು ಅಲ್ಲದ ಮತ್ತೊಂದು ಮಾತ ನಮಗ ನೀನು ಹೇಳತೀದಿ. ವಿಷ್ಣು ಸೀರೆ ಉಟ್ಟ ಹೊಡೆದ ನಂದಾಗ ಕೇಳ್ರಿ ಆವಾಗ. ನಮ್ಮ ಮೌಲ ಕಾಕ ಒಂದ ಬ್ಯಾರೆ ಹೊಗಸನ ಮಂದ್ಯಾಗ. ಮ್ಯಾಲ ಸೀರೆ ಉಟ್ರ ಜೋಡ್ನ ಬದಲ ಆಗಿಲ್ಲ ಅಂದ ಮ್ಯಾಗ. ಏ ಒಂದಾನೊಂದ ಟೈಮದೊಳಗ ಮೈಸಿನಿ ಅಂತ ಇದ್ದಳ ಕೇಳು. ಏ ಮೈಸಾಸುರ್ನ ತಂಗಿ ಮೈಸಿನಿ ಎದ್ದಳು ಆವ. ಆಕಿ ತಪ ಮಾಡಿ ವರ ಬೇಡಿಳ ಬ್ರಹ್ಮದೇವಾಗ. ಹೆಣ್ಣಿನಿಂದ ಆಗ್ಲಿ ಒಟ್ಟ ಗಂಡಿನಿಂದ ಆಗ್ಲಿ ಈಗ ಏ ಅಸ್ತ್ರ ಶಸ್ತ್ರದಿಂದ ಮರಣ ಆಗಬಾರ್ದ ನನಗ. ಹರಿಹರರ ಪುತ್ರ ಹುಟ್ಟಿ ಬರ್ಬೇಕಂದಳ ಜಗದಾಗ. ಹರಿಹರ ಗಂಡ ಅದಾರ ಹುಟ್ಟೋದಿಲ್ಲ ಆವಾಗ. ಏ ಬಾಳ ಮೈಸಿನ ಎದ್ದಕ್ಯಾಗ ಇಂದ್ರ ಲೋಕದೊಳಗ ಹೋಗಿ ಏ ದೇವಲೋಕದೊಳಗ ಕಾಗಳಿ ಮಾಡ್ತೀಳಾವ. ಇದನ್ನ ಎಲ್ಲ ಸುದ್ದಿ ತಗೊಂಡ ಬಂದ್ರ ಕೇಳ್ರಿ ಕ್ಷಣದಾಗ. ಮೈಸಿನಿ ಅಂತ ರಾಕ್ಷಸಿ ನಮಗ ಬಾಳ ಈಗ ಕಾಡತೇಳು. ಏ ಹ್ಯಾಂಗ್ರೆ ಮಾಡ್ರಿ ತಪಸ್ರಿ ಅಂದ್ರ ಕೇಳ್ರಿ ಕ್ಷಣದಾಗ. ಆಗ ವಿಷ್ಣು ಮತ್ತ ಪರಮಾತ್ಮ ನಿತ್ರ ಕ್ಷಣದಾಗ. ಇವರ ಪರಮಾತ್ಮ ಕೇಳ್ತಾನಪ್ಪ ವಿಷ್ಣು ದೇವಗ. ಏನ್ ನೀನು ಈಗ ಭಸ್ಮಾಸುರ್ನ ಹೊಡಿಬೇಕಾದ್ರ ಕೇಳೋ ಆಗ. ಏ ಯಾವ ಅವತಾರ ತಾಳಿ ನಿಂತಿದ್ದೆಂದೋ ಆವ. ಸ್ವತಃ ವಿಷ್ಣು ಕೂತ ಹೇಳ್ತಾನ ಕೇಳ್ರಿ ಅವಂಗ ಆವಾಗ. ಸಾಕ್ಷಾತ್ ನಾನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿದ್ನ್ಯಾಗ. ಏ ಪರಮಾತ್ಮ ಒಂದ ಮಾತ ಹೇಳ್ಯಾನ ಹೊಳ್ಳಿ ವಿಷ್ಣುಗ.
ಹೆಂಗ ಸೀರೆ ಉಟ್ಟಿದಿ ಒಮ್ಮೆ ತೋರ್ಸು ಅಂದು ಆವಾಗ ಮತ್ತೊಮ್ಮೆ ಸೀರೆ ಉಟ್ಟ ವಿಷ್ಣು ನಿತ್ತು ಎದುರೀಗ. ಏ ಸೀರೆ ಉಟ್ಟದ ವಿಷ್ಣುಂದ ನೋಡಿ ಪರಮಾತ್ಮಗ ಕೇಳೋ ಆಗ ಏ ಪರಮಾತ್ಮನ ಮನಸ್ಸ ಚಂಚಲಾತೋ ಆವ ಓಡಿ ಹೋಗಿ ತೆಕ್ಕಿ ಹೊಡೆದ ನಿತ್ತ ವಿಷ್ಣು ದೇವಾಗ. ಇಲ್ಲೈತಿ ನೋಡ್ರಿ ಪೇಚ.
ತೇಚ ಇವ ಜೋಡ್ನ ಬದಲಾವ.
ಇವ್ರೇನ್ ಹೇಳ್ರು, ಸೀರೆ ಉಟ್ರ ಒಳಗ ಪೀರ್ಯಾವ ಅಂದ್ರ ಜೋಡ್ನ ಬದಲಾಗಿಲ್ಲ ಇವ್ರ ಲೆಕ್ಕಲಿ.
ಹಾ ಹಾ
ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾಗಿತ್ತು, ಮೈಸಿನಿ ವರ ಪಡೆದಿಳು.
ಹಾ ಏನ
ಏನಂತ ಹೇಳಿ, ಹರಿಹರರ ಪುತ್ರ ಹರಿನೋ ಗಂಡ ಹರನೋ ಗಂಡ ಇಬ್ಬರು ಕೂಡ ಮಕ್ಕಳಾಗಂಗಿಲ್ಲ, ನನ್ನ ಮರ್ಧನ ಆಗಂಗಿಲ್ಲ ಅನ್ನುವಂಥ ಅಹಂಕಾರ.
ಹೌದ್
ಯಾಕಂದ್ರ ಆಕಿ ಅಣ್ಣನ ಕೊಂದಿದ್ರಲ್ಲ, ಮೈಸಿನಿ ಅಣ್ಣ ಮೈಸಾಸುರ ಕೊಂದಿದ್ರಲ್ಲ, ಅದ ಶೇಡ್ ತೀರ್ಸ್ಕೋಬೇಕಾಗಿತ್ತು ಆಕಿಗೆ.
ಹಾ ಹಾ ಹಾ
ಅದರ ಸಂಬಂಧ ಈ ವರ ಪಡೆದಿಳು.
ಹಾ
ಇವ್ರ ಗಂಡ ಆಡವ್ರು ಹೇಳ್ತಾರ ಸೀರೆ ಉಟ್ರ ಜೋಡ್ನ ಬದಲಾಗಿಲ್ಲ ಅಂತ ಹೇಳಿ.
ಹಾ
ಆದ್ರೆ ಪರಮಾತ್ಮ ಇದ್ದ ವಿಷ್ಣು ಕೇಳ್ತಾನ, ನೀನು ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ಯಾವ ಅವತಾರ ತಾಳಿದಿ ವಿಷ್ಣು ಅಂದಾಗ ವಿಷ್ಣು ಅಂದ, ನಾ ಮೋಹಿನಿ ಅವತಾರ ತಾಳಿನಪ್ಪ ಅಂದಾಗ ಅದು ಹೆಂಗ ಅವತಾರ ತಾಳಿದ್ದಿ, ನನಗೊಂಜರ ಸೀರೆ ಉಟ್ಟ ತೋಳ್ಸು ತಾಳಿ ಅಂದ.
ಏನಂತ? ಹಾ ಹಾ
ಅವಾಗ ಸಾಕ್ಷಾತ್ ವಿಷ್ಣು ಇದ್ದವ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತ, ಸಾಕ್ಷಾತ್ ಒಂದು ಯೌವನದ ಹುಡುಗಿಯಾಗಿ ನಿತ್ತ.
ಹುಡುಗಿಯಾಗಿ
ಅಲ್ಲಿ ಸೀರೆ ಉಟ್ಟಾಗ ಪರಮಾತ್ಮನ ಮನಸ್ಸು ಚಂಚಲಾಗಿ ಹೋಗಿ ವಿಷ್ಣು ದೇವನ ತೆಕ್ಕಿ ಹೊಡೆದ ನಿತ್ತಾನ ಅಲ್ಲಿ.
ಏನಾತ
ಅವಾಗ ಏನ ಒಳಗ ಜೋಡ್ನ ಪರಕ್ಕಾಗಿತ್ತು, ಏನಾದ ಇತ್ತು, ಅವಾಗ ಇವ್ ಹುಟ್ಟಿದ್ದಿಲ್ಲ.
ಇವಂಗ್ರೆ ಏನು ಗೊತ್ತ? ಇಲ್ಲ, ಇವನ್ ಜೋಡ್ನ ಇವನ್ ಗೊತ್ತಿಲ್ಲ, ಅವನ್ ಜೋಡ್ನ ಇವೇನ್ ಹೇಳ್ತಾನ?
ಇಲ್ಲ, ನೀ ಅಂದ ಮಾತಿ ಕೇಳತ್ತೀನಿ, ಸೀರೆ ಉಟ್ರ ಪರಕ್ ಆಗಂಗಿಲ್ಲ, ಏನ ಆ ಜೋಡ್ನ ಅದ ಐತಿ ಅಂತ ಹೇಳಿ ಹೋಗಿ ತೆಕ್ಕಿ ಹೊಡೆದ್ಯೋ, ಏನ ಒಳಗ ಪರಕ್ಕಾಗೈತಿ ಅಂತ ತೆಕ್ಕಿ ಹೊಡೆದ್ಯೋ, ಮ್ಯಾಲ ಬರೀ ಗೊಂಬಿ ನೋಡಿ ತೆಕ್ಕಿ ಹೊಡೆದ್ಯೋ, ಬೇಕಲ್ಲ.
ಹಾ ಹೌದ್ ಹಾ ಹಾ ಏ ಬೇಕಲ್ಲ ಮತ್ತೆ.
ಹಾ, ಹಂಗ ಹಂಗಿರಂಗಿಲ್ಲದ.
ಹಾ ಹಾ ಹಾ
ಎಲ್ಲವನ್ನ ಗುಡದಾಗ ಎಷ್ಟೋ ಸೀರೆ ಊಟ ತಿರುಗತಾವ ಅಂದ್ರ ಹತ್ರ ದಗದ ಬ್ಯಾರೆ ಐತಿ.
ಹಾ ಹೆಂಗ?
ಹೆಂಗ ಮತ್ತವೇನು ಒಳಗೆ ಫರಕ್ ಆಗಿಲ್ಲೇನ?
ಏ ಅವ ಹೆಂಗ?
ಅದು ಹೆಂಗ್ರಿ ಅದು ಅನಬಾರ್ದು ಖರೆ ಮಾತಿಗೆ ಬಂದ ನಮ್ಮ ಗಂಡ ಹಾಡೋರೆಲ್ಲ ಕಚ್ಚಲಾತ್ಯಾರಿ. ಹೆಂಗ ನೇಟ್ ಭಾಳ ಇರ್ತದ ರೀ, ಉದ್ದ ಬೀಸ ದಾಡಿಸಿ ದಮ್ಮ ನೇಟ್ ಭಾಳ ಕರೆ ಮಾಡೋದೇನೋ ಒಳಗೆ ಊರ್ನಿರಂಗಿಲ್ಲ.
ಇರ್ಲಿ ಇರ್ಲಿ. ಯಾರು? ಹಾ
ಹಿಂಗಾಗ್ತದ ನೋಡ್ರಿ ಜೋಡ್ನಾದ ದಗದ.
ಜೋಡ್ನ ತಗದ.
ನಾವು ಅನಬಾರ್ದು ಕರೆ, ಏನೋ ಅವ್ರ ಮಾತಿಗೆ ಬಂದ ನಾವು ಅನಬೇಕಾಗ್ಯದ.
ಹಾ
ಅಸಲಿನ ಶಬ್ದ ಮಾತಾಡ್ತಕ್ಕದ್ದಲ್ಲ, ಇದೇನು ಅಸಲಿನತ್ ನಾವು ಅನ್ನಕತ್ತಿಲ್ಲ.
ಇಲ್ಲ ಇಲ್ಲ ಇದು
ಆದ್ರೂ ಅವ್ರ ಮಾತಿಗೆ ಅಂದ್ರಲ್ಲ ಬದಲಾಗಿಲ್ಲ ಅಂತ ಹೇಳಿ ಹಂಗಿದೆ. ಅವರ ಮತ್ತೊಂದು ಮಾತು ಹೇಳ್ರಿ ಅವ್ರು ನಮಗೆ, ನೀವ ಹೆಣ್ಮಕ್ಳ ನಮ್ಮ ಗಂಡಾಳ್ ನಿಮ್ಮ ಸೀರೆ ಉಡ್ತಾವಂದ್ರೆ ನೀವು ಹೆಣ್ಮಕ್ಳು ನಮ್ಮ ಪ್ಯಾಂಟ್ ಅಂಗಿ ಹಾಕೋತೀರಿ, ಯಾಕಂದ್ರೆ ನಿಮಗೆ ಹುಚ್ಚಿ ಹೊಯ್ಲಾಕ ಬರುದಿಲ್ಲ.
ಏನತ್ತ? ಹಾ
ಏನು ಕೀಳದಿಲ್ಲ ಮೂಲಕಕ್ಕ.
ಇವನ್ ಬರೀ ಹುಚ್ಚಿ ಸುದ್ದಿಯಾಗ ಅದಾನ,
ಇನಿ ಬರೇ ಹುಚ್ಚಿ, ಅವ್ ಹುಚ್ಚು ಹುಟ್ಟುದನ ಹುಚ್ಚಿ ಡೊಣ್ಯಾಗ ಹುಟ್ಟ್ಯಾನ್ರಿ ಅವ.
ಮತ್ತೆ ಹಂಗ ಅವು ತಗದ.
ನೀ ಅನ್ನೋದು ತಪ್ಪಲ್ಲ.
ಹಾ.
ನೀ ಬರ್ಬೇಕಾದ್ರೆ ನಿಮ್ಮ ಅಪ್ಪನ ಒಳಗಿಂದ ಬಂದಿಲ್ಲ, ಅವನ ಒಳಗಿಂದ ಬಂದಿ.
ಇಲ್ಲ ಇಲ್ಲ.
ಉಚ್ಚಿ ಡೋಣಿ ಒಳಗಿಂದ ಅದನ್ನ ಸ್ವಲ್ಪ ಅಮೃತ ಹೋಗಿರ್ಬೇಕು ಬಾಯಾಗ, ಅದ ಬರ್ತದ ಬಾಯಿಗೆ. ಹಂಗ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನಾತ?
ಹೆಣ್ಮಕ್ಳ ಪ್ಯಾಂಟ್ ಅಂಗಿ ಹಾಕೊಂಡ್ರ ಅವ್ರಿಗೆ ಕಾಲು ಮಾಡ್ಲಾಕ ಬರಂಗಿಲ್ಲ ಅಂದ್ರ ಅದಕ್ಕೆ ಹೆಣ್ಮಕ್ಳು ಹಾಕೊಳಂಗಿಲ್ಲ ಅಂದಿ.
ಹಾ.
ನಿನಗೊಂದು ಮಾತು ಹೇಳ್ತೀನಿ ಕೇಳ ಮೌಲಕಾಕ, ಸದ್ದ ಸೃಷ್ಟಿ ನಿಮ್ಮದ. ಎಷ್ಟೋ ನಮ್ಮ ಕಾಲೇಜ್ ಹುಡುಗಿಯರು ಹೋಗ್ತಾವ ಸಾಲಿಗೆ, ಎಷ್ಟೋ ಸಣ್ಣ ಹುಡುಗರು ಹೋಗ್ತಾವ, ಎಷ್ಟೋ ಕಾಲೇಜ್ ಹುಡುಗಿಯರು ಹೋಗ್ತಾವ.
ಹೋತಲ್ಲ.
ಯಾವ ಪ್ಯಾಂಟ್ ಅಂಗಿ ಹಾಕೊಂಡಿಲ್ಲೇನ್ರಿ? ದೈವದವ್ರು ಹಾಕೋತಾವಿಲ್ಲ? ಏನ ನೀನ್ ಒಂದು ಓದ್ ಒತ್ತೆ ತೋರ್ಸ್ರಿ ಅಲ್ಲೇ.
ಇಲ್ಲ ಇಲ್ಲ.
ಏ ಭಾಳ ಮಂದಿದಾರ ಪ್ಯಾಂಟ್ ಅಂಗಿ ಹಾಕೊಂಡವ್ರು. ನೀ ಪ್ಯಾಂಟ್ ಅಂಗಿರೇ ಹಾಕು, ನೀ ಶರ್ಟರೇ ಹಾಕು, ನೀ ಜೀನ್ಸರೇ ಹಾಕು, ನನ್ನ ಶರೀರ ಅನ್ನುವಂಥ ಸೀರೆಗೆನೆ ಹಾಕಬೇಕು.
ಹಾ. ಹಾ.
ನಿನಗಾದ್ರೂ ಸಹಿತ ಶರೀರ ಅನ್ನುವಂಥ ಸೀರೆ, ಏಳು ಪದರ ಸೀರೆ ನಿನಗಲ್ಲ, ನಿಮ್ಮ ಅಪ್ಪಗ ಬೆನ್ನ ಬಿಟ್ಟಿಲ್ಲ ಮೌಲಕಕ್ಕ.
ಯಾವಾಗೂ ಬಿಟ್ಟಿಲ್ಲ ಅದು.
ಇದು ಆಧ್ಯಾತ್ಮಿಕ ಹೇಳ್ತದ.
ಹೆಂಗ?
ಏಳು ಪದರ ಸೀರೆ ಅದಲ್ಲ, ಇನ್ನಿ ಕುಲ್ಲ ಸೀರೆ ಇದು ಬೇರೆ, ಇದು ದೋನ್ಸೆ ತೀನ್ಸೆ ಕೂಡ ಅಂಟ್ಲೆ ಸಿಗ್ತದ. ಈ ಸೀರೆ ಬೇರೆ.
ಹಾ.
ನಿನ್ನ ಮೈ ಮೇಲೆ ಏನೋ ಸುತ್ತಕೊಂಡಿಯಲ್ಲ ಏಳು ಪದರ ಸೀರೆ, ಅದನ್ನ ನಂದೈತಿ ಹೋಕಕ್ಕ.
ಅವ್ಯಾವ?
ಆ ಸೀರೆ ಕಳೆದಿಟ್ರ ಕೆಲಸ ಆಗ್ತದ. ನಾವು ಊರಾಗಿನ ನಾಯಿಗಳ ನೆಕ್ಕೋತ ಬೆನ್ನ ಹತ್ತವ ಬಿಡ್ಲಾಕಿಲ್ಲ ಗಂಡ ಹಾಡವ್ರಿಗೆ.
ಹಾ. ಹಾ.
ಯಾಕಂದ್ರ ಸುವಿಚರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅಂತ ಹೇಳಿ ಏಳು ಪದರ ಸೀರೆ ನಂದದು.
ಹಾ.
ಅದು ನನ್ನ ಸೀರೆ. ಇವತ್ತು ನೀವು ಕರೆ ಕರೆ ಅಪ್ಪನ ಬೆಳೆಸಿ ಹಾಡವ್ರಾದ್ರೆ ನನ್ನ ಸೀರೆ ತೆಗೆದ ಕಡೆ ಹಾಕಿಳ್ರಿ ಏಳು ಪದರದ.
ಹಾ, ಇಡ್ರಿ.
ಅಂದ್ರ ಗಂಡ ಹಾಡವ.
ಹಾ.
ಹ್ಞೂ, ಮತ್ತೆ ಇನ್ನೊಂದು ಮಾತು ಹೇಳ್ಯಾರ ನೋಡ್ರಿ, ದೇವ್ರಿಗೆ ಸಾವಿಲ್ಲ ಕೇಡಿಲ್ಲ, ದೇವ್ರಿಗೆ ಸಾವಿಲ್ಲ ಕೇಡಿಲ್ಲ ಅಂತ ನೀ ಹೇಳ್ತಿ.
ಹಾ. ಹೇಳ್ತಾನ.
ಎಷ್ಟೋ ದೇವ್ರುಗಳು ಸತ್ತವೋ ಯಪ್ಪ, ಸಾವು ಯಾರಿಗೆ ಬೆನ ಬಿಟ್ಟಿಲ್ಲ.
ಹೆಂಗ?
ದೇವ್ರು ಸತ್ತವ್ ಹೇಳ್ತೀನಿ ಕೇಳಿ ಹೆಂಗ.
ಹಾ ಹಾ.